ಮಾನ್ಯ ಸಭಾಪತಿಗಳೇ, ನಮ್ಮ ರಾಜ್ಯದಲ್ಲಿ ವೈದ್ಯಕೀಯ ಕೋರ್ಸ್ಗಳನ್ನು ಮಾಡಿರ್ತಕ್ಕಂಥ ಉತ್ತೀರ್ಣ ಆಗಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಕರ್ನಾಟಕ ರಾಜ್ಯದಲ್ಲಿ ಎರಡು ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಈ ಕಡ್ಡಾಯ ಸೇವೆಯನ್ನು ಗ್ರಾಮೀಣ ಭಾಗದಲ್ಲಿ ನೀಡಬೇಕು ಅಂತ ಉದ್ದೇಶದಿಂದ ಒಂದು ಕಾನೂನನ್ನು ನಾವು ಮಾಡಿದ್ದೇವೆ. ಇಲ್ಲ, ಆದರೆ ಈ ತಿದ್ದುಪಡಿಯನ್ನು ನಾವು ಏನಕ್ಕೆ ತರ್ತಾ ಇದ್ದೀವಿ ಅಂತ ಹೇಳಿದ್ರೆ, ಎರಡು ತಿದ್ದುಪಡಿಗಳಿದೆ. ಒಂದನೇ ತಿದ್ದುಪಡಿ ಏನಂತ ಹೇಳಿದ್ರೆ, ಅದು ಒಂದು ವರ್ಷ ಒಂದು ವರ್ಷದ ಕಡ್ಡಾಯ ಗ್ರಾಮೀಣ ಸೇವೆಗೆ ಎಂಬ ಪದಗಳೇನಿದೆ ಅದರ ಮೊದಲು ರಾಜ್ಯ ಸರ್ಕಾರವು ನಿರ್ದಿಷ್ಟಪಡಿಸಲಾದಂತೆ ಅಸ್ತಿತ್ವದಲ್ಲಿರುವ ಖಾಲಿ ಹುದ್ದೆಗಳಲ್ಲಿ ಅಂತ ಸೇರಿಸಿದ್ದೇವೆ. ಅಂದರೆ ಖಾಲಿ ಹುದ್ದೆಗಳನ್ನು ಈ ಒಂದು ಕಡ್ಡಾಯ ಸೇವೆಗೆ ಬರ್ತಕ್ಕಂಥವ್ರನ್ನ ಅದನ್ನು ಭರ್ತಿ ಮಾಡ್ತಕ್ಕಂಥದ್ದಕ್ಕೆ ಅದೊಂದು ಪದ ಸೇರಿಸಿದ್ದೇವೆ. ಅದು ಯಾಕೆ ಅಂತ ನಾನು ಹೇಳ್ತೀನಿ. ಅದರ ಯಾಕೆ ಇದು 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 ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಮಾನ್ಯ ಸಭಾಪತಿಗಳೇ, ನಮ್ಮಲ್ಲಿ ಈಗ ಈ ಅಭ್ಯರ್ಥಿಗಳ ಹಿಂದೆ ಇದ್ದ ಹಿಂದೆ ಇದ್ದಂಥ ಸಂಖ್ಯೆ ವೈದ್ಯಕೀಯ ಕೋರ್ಸ್ಗಳಲ್ಲಿ ಎಂ ಬಿ ಬಿ ಎಸ್ ಇರ್ಬೋದು, ಎಮ್ ಡಿ ಇರ್ಬೋದು, ಸೂಪರ್ ಸ್ಪೆಷಾಲಿಟಿ ಇರ್ಬೋದು, ಆ ಕೋರ್ಸ್ಗಳಲ್ಲಿ ಯಾರು ಉತ್ತೀರ್ಣ ಆಗಿ ಬರ್ತಾಯಿದ್ರು ಸಂಖ್ಯೆ, ಡಾಕ್ಟರ್ಸಿನ ಸಂಖ್ಯೆ ಅದು ಕಮ್ಮಿ ಇತ್ತು. ಯಾಕಂದರೆ ಕಾಲೇಜ್ಗಳು ಕೂಡ ಕಮ್ಮಿ ಇತ್ತು ಮತ್ತು ನಮ್ಮ ಹುದ್ದೆಗಳ ಖಾಲಿ ಇರುವಂಥ ಹುದ್ದೆಗಳು ಕೂಡ ಹೆಚ್ಚಿರ್ತಾ ಇತ್ತು. ಈಗ ಉದಾಹರಣೆಗೆ ಎರಡು ಸಾವಿರದ ಹದಿನೈದನೇ ಹದಿನಾರನೇ ಇಸ್ವಿಯಲ್ಲಿ ಒಟ್ಟು ಎಂ ಬಿ ಬಿ ಎಸ್ ಅಭ್ಯ ಎಂ ಬಿ ಬಿ ಎಸ್ ಅಭ್ಯರ್ಥಿಗಳು ಐದು ಸಾವಿರದ ಮುನ್ನೂರ ನಲವತ್ತೈದು ಜನ ಅವರು M B B S doctor ಆಗಿ ಹೊರಗೆ ಬರ್ತಾಯಿದ್ರು. ಈಗ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಏನು ಮಾಹಿತಿ ಇದೆ, ಈಗ ಎಂಟು ಸಾವಿರದ ಇನ್ನೂರ ತೊಂಬತ್ತೈದು ಆಗಿದೆ. ಈಗ ಇವರನ್ನ ಈ ಎಂಟು ಸಾವಿರ ಇನ್ನೂರ ತೊಂಬತ್ತೈದರಲ್ಲಿ ಎಷ್ಟು ಜನ ನಮ್ಮಲ್ಲಿ ರಿಜಿಸ್ಟರ್ ಆಗ್ತಾರೆ, ಯಾಕಂದರೆ ಕೆಲವ್ರಿಗೆ ಎಕ್ಸಾಮ್ಷನ್ ಸಿಗ್ತದೆ. ಅವರು ಸರ್ಕಾರಿ ಸೇವೆಗೆ ಹೋದರೆ ಅಥವಾ ಎಂ ಬಿ ಬಿ ಎಸ್ ಅವರು ಎಮ್ ಡಿ ಮಾಡ್ ಮಾಡ್ತೀವಿ ಅಂತ ಹೇಳಿದ್ರೆ ಅಂತ ಎಕ್ಸಾಮ್ಷನ್ ಸಿಗ್ತದೆ. ಸೊ ಅಂಥವ್ರು ಬಿಟ್ಟರೆ ಮಿಕ್ಕಿದವರು ಎಲ್ಲರೂ ಕೂಡ ನಾವು ಕಡ್ಡಾಯವಾಗಿ ಅವ್ರಿಗೆ ಹುದ್ದೆಯನ್ನು ನಾವು ಕೊಡಲೇಬೇಕು. ನಮ್ಮ ಒಂದು ಸೇವೆಯನ್ನು ಪಡ್ಕೊಳ್ತಕ್ಕಂಥದ್ದಕ್ಕೆ ನಾವು ಅವ್ರಿಗೆ ಒಂದು ಜಾಗವನ್ನು ತೋರಿಸಲೇಬೇಕು. ಆದರೆ ಉದಾಹರಣೆಗೆ ಈ ವರ್ಷ ನೀವೊಂದು ಉದಾಹರಣೆ ಕೊಡ್ತೀನಿ. ಈ ವರ್ಷ ನಮ್ಮಲ್ಲಿ ಖಾಲಿ ಇರುವಂಥ ಹುದ್ದೆಗಳು ಸಾವಿರದ ಎಂಟುನೂರ ತೊಂಬತ್ತೇಳು ಎಂ ಬಿ ಬಿ ಎಸ್. ಈ ಎಂಟು ಸಾವಿರದ ಇನ್ನೂರ ತೊಂಬತ್ತೈದರಲ್ಲಿ ಒಂದು ಏಳು ಸಾವಿರ ಜನ M B B S doctors ಬಂದರೆ ನಮ್ಮ ಖಾಲಿ ಇರುವಂಥ ಹುದ್ದೆಗಳು ಸಾವಿರದ ಎಂಟುನೂರ ತೊಂಬತ್ತೈದು, ಡಾಕ್ಟರ್ಸ್ ಬರ್ತಾ ಇರೋದು ಏಳು ಸಾವಿರ. ಆ ಏಳು ಸಾವಿರ ಎಂ ಬಿ ಬಿ ಎಸ್ ಡಾಕ್ಟರ್ಸ್ಗೂ ಕೂಡ ನಾವು ಹುದ್ದೆಗಳನ್ನು ನೀಡಲೇಬೇಕಾಗ್ತದೆ. ಮತ್ತು ಅವ್ರು ಪ್ರತಿ ತಿಂಗಳು ಏನು ಸಂಬಳ ಕೊಡಬೇಕು, ವೇತನ ಏನಿರ್ತದೆ, ಸ್ಟೈಪೆಂಡ್ ಅಂತ ಏನು ಹೇಳ್ತೀವಿ ಅದನ್ನು ಕೊಡಬೇಕಾಗ್ತದೆ.
ಏ ಇಡು, ಏಯ್ ಪ್ಯಾಡ್ ತೊಗೊಂಬರ್ರಿ. ಪ್ಯಾಡ್ ಇಡ್ಬೇಕಿಲ್ಲ
ಎಪ್ಪತ್ತು ಸಾವಿರ, ಐವತ್ತು ಸಾವಿರ, ಒಂದೊಂದು ಎರಡು ಮೂರು ಥರ ಇದೆ.
ಪ್ಯಾಡ್ ಇಡ್ಬೇಕಪ್ಪ ಇದು.
ಸೊ ಅದನ್ನು ಕೊಡಬೇಕಾಗ್ತದೆ.
ಎಲ್ಲಿ ಹೋಯ್ತು ನೋಡಿ ಇಲ್ಲ.
ಸೊ ಮೂರು ಕಡೆ ಇದು ತಿದ್ದುಪಡಿ ಆಗ್ತದೆ. ಒಂದು ಎಂ ಬಿ ಬಿ ಎಸ್ಗೆ, ಒಂದು ಸ್ನಾತಕೋತ್ತರ ಪದವೀಧರರಿಗೆ, ಇನ್ನೊಂದು ಈ ಸೂಪರ್ ಸ್ಪೆಷಾಲಿಟಿ ಮಾಡ್ತಕ್ಕಂಥವ್ರಿಗೆ. ಮೂರು ಹುದ್ದೆಗಳು ಇದೇ ರೀತಿಯಾದಂಥ ಒಂದು ನಾವು ಮಾಡಿಕೊಂಡು ಇವತ್ತಿನ ದಿವಸ ಇದನ್ನು ತಗೊಂಬಂದಿದ್ದೇವೆ. ಇದ್ರ ಉದ್ದೇಶ ಇಷ್ಟೇ ಇರುವಂಥದ್ದು. ಮೊದಲು ಮೆಡಿಕಲ್ ಕಾಲೇಜ್ಗಳು ಕಮ್ಮಿ ಇತ್ತು, ಡಾಕ್ಟರ್ಸ್ ಕಮ್ಮಿ ಇದ್ದರು, ಹುದ್ದೆಗಳ ವೇಕೆನ್ಸಿ ಹೆಚ್ಚಿತ್ತು. ಆವಾಗ ಈ ಕಾನೂನು ಸರಿಯಾಗಿತ್ತು. ಈಗೇನಾಗಿದೆ, ಈಗ ಇದು ಏನು ಸ್ನಾತಕೋತ್ತರ ಪದವೀಧರರು ಈ ವರ್ಷ ಮೂರು ಸಾವಿರದ ನೂರ ಎಂಬತ್ತಿದ್ದಾರೆ. ಆದರೆ ನಮ್ಮಲ್ಲಿರುವಂಥ ವೇಕೆನ್ಸಿಗಳು ಸಾವಿರದ ಇನ್ನೂರಿದೆ. ಸೊ ಇದರಿಂದ ಏನಾಗ್ತದೆ, ನಾವು ಅನಾವಶ್ಯಕವಾಗಿ ಅವ್ರನ್ನೆಲ್ಲರೂ ಕೂಡ ತಗೊಳ್ಳೇಬೇಕಾಗ್ತದೆ. ಒಂದು ಕಡೆ ಸೇವೆ ನೀವು ಅವ್ರಿಗೆ ಎಲ್ಲ ಒಂದು ಕಡೆ ಹುದ್ದೆಯಲ್ಲಿ ಕೆಲಸ ಮಾಡೋದಕ್ಕೆ ಹೇಳಲೇಬೇಕಾಗ್ತದೆ ಮತ್ತು ಅವ್ರಿಗೆ ವೇತನವನ್ನು ಕೊಡಬೇಕಾಗ್ತದೆ. ಅದು ನೂರಾರು ಕೋಟಿ ರೂಪಾಯಿ ನೂರಾರು ಕೋಟಿ ರೂಪಾಯಿ ಆಗ್ತದೆ. ಸೊ ಇದನ್ನು ನಾವು ತರಿ ತರ್ತಕ್ಕಂಥದ್ದು ಅನಿವಾರ್ಯ. ಆದರೆ ನಮ್ಮ ಹುದ್ದೆಗಳೆಲ್ಲ ಭರ್ತಿ ಮಾಡ್ತೀವಿ ಮಾನ್ಯ ಸಭಾಪತಿಗಳೇ, ಯಾವುದೂ ಖಾಲಿ ಇರೋದಿಲ್ಲ. ಮತ್ತು ಇದರಿಂದ ಈಗ ಕೌನ್ಸಿಲಿಂಗನ್ನು ಕೂಡ ಮಾಡಿ ಈ ಪಿ ಜಿ, ಸೂಪರ್ ಸ್ಪೆಷಾಲಿಟಿ ಮತ್ತು ಎಂ ಬಿ ಬಿ ಎಸ್ ಎಲ್ಲರನ್ನು ಕೂಡ ಎಲ್ಲ ಕಡೆ ನಮ್ಮ ಹುದ್ದೆಗಳನ್ನು ಭರ್ತಿ ಮಾಡುವಂಥ ಕೆಲಸ ಆಗ್ತದೆ.